ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ಹದಿಮೂರರಿಂದ ಸೆಪ್ಟೆಂಬರ್ ಹದಿನಾರವರೆಗಿನ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಸೆಪ್ಟೆಂಬರ್ ತಿಂಗಳ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ತರಿಸ್ಕೋಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ, ಮೊದಲ ಪ್ರಶ್ನೆ, ಅಂಡಮಾನ್ ಮತ್ತು ನಿಕೋಬಾರ್ನ ರಾಜಧಾನಿಯನ್ನ ಏನೆಂದು ಮರುನಾಮಕರಣ ಮಾಡಲಾಗಿದೆ? What was the capital of Andaman and Nicobar renamed? ಉತ್ತರ ಆಪ್ಷನ್ ಎರಡು, ಶ್ರೀ ವಿಜಯಪುರಂ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹಗಳ ರಾಜಧಾನಿಯಾಗಿರುವಂತಹ ಪೋರ್ಟ್ ಬ್ಲೇರ್ನ ಹೆಸರನ್ನ ಕೇಂದ್ರ ಸರ್ಕಾರವು ಇದೀಗ ಶ್ರೀ ವಿಜಯಪುರಂ ಎಂದು ಬದಲಾವಣೆ ಮಾಡಿದೆ. ಪೋರ್ಟ್ ಬ್ಲೇರ್ನ ಇತಿಹಾಸವನ್ನು ನಾವು ನೋಡೋದಾದರೆ, ಸಾವಿರದ ಏಳುನೂರ ಎಂಬತ್ತೊಂಬತ್ತರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಅಂಡಮಾನ್ನಲ್ಲಿ ಬಂಗಾಳ ಸರ್ಕಾರದ ಮೂಲಕ ಕೈದಿಗಳಿಗೆ ಶಿಕ್ಷೆ ವಿಧಿಸುವ ಪ್ರದೇಶವೊಂದನ್ನು ನಿರ್ಮಾಣ ಮಾಡಿತ್ತು. ಅದಕ್ಕೆ ಈಸ್ಟ್ ಇಂಡಿಯಾ ಕಂಪನಿ ಅಧಿಕಾರಿ ಆರ್ಚಿಬಾಲ್ಡ್ ಬ್ಲೇರ್ನ ಗೌರವಾರ್ಥ ಪೋರ್ಟ್ ಬ್ಲೇರ್ ಅಥವಾ ಬಂದರು ಎಂದು ನಾಮಕರಣವನ್ನ ಆ ನಗರಕ್ಕೆ ಮಾಡಲಾಗಿತ್ತು. ನಂತರ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ಪಾತ್ರವನ್ನು ನಿಭಾಯಿಸಿವೆ. ಈ ದ್ವೀಪಗಳು ಹಿಂದೆ ಚೋಳ ರಾಜಮನೆತನದ ನೌಕಾನೆಲೆ ಕೂಡ ಆಗಿದ್ದವು. ಇಂದು ಕೂಡ ದೇಶದ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಈ ಒಂದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಪ್ರಮುಖ ಪಾತ್ರವನ್ನ ವಹಿಸ್ತಾ ಇವೆ. ಸ್ವಾತಂತ್ರ್ಯ ಹೋರಾಟಗಾರರಾಗಿರುವಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಇಲ್ಲೇ ಭಾರತದ ಮೊದಲ ತಿರಂಗವನ್ನ ಹಾರಿಸಿದ್ರು. ವೀರ್ ಸಾವರ್ಕರ್ ಮುಂತಾದ ಸ್ವಾತಂತ್ರ್ಯ ಹೋರಾಟಗಾರರು ಇಲ್ಲಿನ ಸೆಲ್ಯುಲಾರ್ ಜೈಲಿನಲ್ಲಿ ಶಿಕ್ಷೆ ಅನುಭವಿಸಿದ್ದರು. ಈ ಎಲ್ಲ ಐತಿಹಾಸಿಕ ವಿಷಯಗಳನ್ನು ಪರಿಗಣಿಸಿ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸುವಲ್ಲಿ ಮಹತ್ವದ ಪಾತ್ರ ನಿಭಾಯಿಸಿರುವಂತಹ ಈ ದ್ವೀಪ ಸಮೂಹಗಳ ರಾಜಧಾನಿಗೆ ಶ್ರೀ ವಿಜಯಪುರಂ ಎಂದು ಹೆಸರನ್ನ ಇಡಲಾಗಿದೆ. ಮನೋರಮಾ ಭಟ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? Manorama Bhat belongs to which field? ಉತ್ತರ ಆಪ್ಷನ್ ಒಂದು, ಸಾಹಿತ್ಯ ಕ್ಷೇತ್ರ. ಖ್ಯಾತ ಸಾಹಿತಿ, ಕಥೆಗಾರ್ತಿ, ಆಕಾಶವಾಣಿ ಕಲಾವಿದೆ ಹಾಗೂ ಮಂಗಳೂರಿನ ಹಿರಿಯ ನ್ಯಾಯವಾದಿ ಹಾಗೂ ಯಕ್ಷಗಾನ ಕಲಾವಿದರಾಗಿದ್ದಂತಹ ದಿವಂಗತ ಮುಳಿಯ ಮಹಾಬಲ ಭಟ್ ಅವರ ಪತ್ನಿ ಮನೋರಮಾ ಭಟ್ ಸೆಪ್ಟೆಂಬರ್ ಹದಿನೈದರಂದು ನಿಧನ ಹೊಂದಿದ್ದಾರೆ.
ಸಣ್ಣ ಕತೆಗಾರ್ತಿಯಾಗಿ ಸಾಹಿತ್ಯ ಕ್ಷೇತ್ರ ಪ್ರವೇಶಿಸಿರುವಂತಹ ಮನೋರಮಾ ಭಟ್ ಸ್ವಯಂವರ ಅಂದರೆ ಇದೊಂದು ಸಣ್ಣ ಕಥಾ ಸಂಕಲನ, ಆಮೇಲೆ ಆಯ್ಕೆ ಇದು ಅವರ ಬಾನುಲಿ ನಾಟಕ ಸಂಕಲನ, ನಿರ್ಧಾರ, ಹೊಸ ಹಾದಿ, ನೀನು ಮತ್ತು ನಾನು, ಋಣಾನುಬಂಧ, ಚಂದ್ರಮತಿಯ ಕನಸು, ಬಲಿ ಸೇರಿದಂತೆ ಹಲವು ಕೃತಿಗಳನ್ನು ಮನೋರಮಾ ಭಟ್ ಅವರು ಬರೆದಿದ್ದಾರೆ. ಹೆಂಗಸರು ವಿಧವೆಯರಾದಾಗ ಮಾಂಗಲ್ಯವನ್ನು ತೆಗೆಯಬೇಕೆಂಬ ನಂಬಿಕೆಯನ್ನು ಎದುರಿಸಿ ಹೋರಾಟ ಮಾಡಿದವರು ಮನೋರಮಾ ಭಟ್ ಅವರು. ಕರಾವಳಿ ಲೇಖಕಿಯರ ವಾಚಕಿಯರ ಸಂಘದ ಸ್ಥಾಪಕ ಸದಸ್ಯರಲ್ಲಿ ಕೂಡ ಇವರೊಬ್ಬ ಒಬ್ಬರಾಗಿದ್ದರು. ನಂತರ ಅಧ್ಯಕ್ಷರು ಕೂಡ ಇದಕ್ಕೆ ಆಗಿದ್ದರು. ಯಾಗಿ ಚಂಡಮಾರುತಕ್ಕೆ ತುತ್ತಾದ ರಾಷ್ಟ್ರಗಳಿಗೆ ನೆರವು ನೀಡಲು ಭಾರತ ಘೋಷಣೆ ಮಾಡಿರುವಂತಹ ಕಾರ್ಯಾಚರಣೆಯ ಹೆಸರೇನು? What is the name of the operation announced by India to help the countries affected by cyclone Yagi? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ರಾಜ್ಯಾದ್ಯಂತ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ತೋರಿಸಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಯನ್ನು ಕೇವಲ ಐವತ್ತು ರೂಪಾಯಿ ಎಂ ಆರ್ ಪಿ ರೇಟಲ್ಲಿ ಪಡೆದುಕೊಳ್ಳಿ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಆಮೇಲೆ ಧಾರವಾಡದಲ್ಲಿ ಗಣೇಶ್ ವಾಚ್ ಸೆಂಟರ್ ಅಂತ ಶ್ರೀನಗರ ಸರ್ಕಲ್ ಅಲ್ಲಿ ಲಭ್ಯ ಇರುತ್ತೆ. ಆಮೇಲೆ ಉಳಿದಂತೆ ನಿಮ್ಮ ಬುಕ್ ಸ್ಟೋರ್ ಲಿಸ್ಟ್ ಅನ್ನು ರಾಜ್ಯಾದ್ಯಂತ ಲಭ್ಯ ಇರುತ್ತೆ, ನೋಡ್ಕೋಬಹುದಾಗಿದೆ. ಇದರ ಉತ್ತರ ಆಪ್ಷನ್ ಮೂರು, ಆಪರೇಷನ್ ಸದ್ಭಾವ್. ಯಾಗಿ ಚಂಡಮಾರುತದಿಂದ ತತ್ತರಿಸಿ ಹೋಗಿರುವಂತಹ ಮಯನ್ಮಾರ್, ಲಾವೋಸ್ ಮತ್ತು ವಿಯೆಟ್ನಾಂಗೆ ಸದ್ಭಾವ್ ಎಂಬ ಕಾರ್ಯಾಚರಣೆಯಲ್ಲಿ ಭಾರತ ದೇಶವು ತುರ್ತು ಪರಿಹಾರ ಸಾಮಗ್ರಿಗಳನ್ನು ಕಳುಹಿಸಿಕೊಟ್ಟಿದೆ. ಈ ವರ್ಷದ ಏಷ್ಯಾದ ಅತ್ಯಂತ ಶಕ್ತಿಶಾಲಿ ಚಂಡಮಾರುತ ಎಂದು ಹೇಳಲಾಗ್ತಾ ಇರುವಂತಹ ಯಾಗಿ ಚಂಡಮಾರುತ ಈ ಮೂರು ದೇಶಗಳಿಗೆ ಅಪ್ಪಳಿಸಿದ ನಂತರ ಮಯನ್ಮಾರ್, ಲಾವೋಸ್ ಮತ್ತು ವಿಯೆಟ್ನಾಂನ ವಿವಿಧ ಭಾಗಗಳು ಭಾರೀ ಪ್ರವಾಹದಿಂದ ತತ್ತರಿಸಿವೆ. ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ಳಿ. ಯಾಗಿ ಚಂಡಮಾರುತ ಏಷ್ಯಾದ ಈ ವರ್ಷದ ಅತ್ಯಂತ ಶಕ್ತಿಶಾಲಿ ಚಂಡಮಾರುತ ಅಂತ ನಂಬಲಾಗಿದೆ. ಭಾರತೀಯ ನೌಕಾ ಹಡಗು I N S ಸಾತ್ಪುರದಲ್ಲಿ ಒಣ ಪಡಿತರ, ಬಟ್ಟೆ, ಔಷಧಿಗಳು ಸೇರಿದಂತೆ ಹತ್ತು ಟನ್ ಸಹಾಯವನ್ನ ಭಾರತವು ಮಯನ್ಮಾರ್ಗೆ ರವಾನಿಸಿದೆ ಅಂತ ವಿದೇಶಾಂಗ ಸಚಿವರು ಹೇಳಿದ್ದಾರೆ. ಉಷ್ಣವಲಯದ ಆವರ್ತ ಮಾರುತಗಳ ಸ್ಥಳೀಯ ಹೆಸರುಗಳನ್ನ ಏನಂತ ಕರೀತಾರೆ? ಭಾರತದ ಹಿಂದೂ ಮಹಾಸಾಗರದಲ್ಲಿ ಉದ್ಭವಿಸುವಂತಹ ಒಂದು ಆವರ್ತ ಮಾರುತಗಳು ಅಥವಾ ಸೈಕ್ಲೋನ್ಗಳಿಗೆ ಅಥವಾ ಚಂಡಮಾರುತಗಳಿಗೆ ಸೈಕ್ಲೋನ್ ಅಂತ ಕರೀತಾರೆ. ಆಸ್ಟ್ರೇಲಿಯಾದಲ್ಲಿ ಇವುಗಳಿಗೆ ವಿಲ್ಲಿ ವಿಲ್ಲಿ ಅಂತ ಕರೀತಾರೆ. ವೆಸ್ಟ್ ಇಂಡೀಸ್ನಲ್ಲಿ ಇವುಗಳಿಗೆ ಹರಿಕೇನ್ ಅಂತ ಕರೀತಾರೆ. ಜಪಾನ್ ಮತ್ತು ಚೀನಾದ ಭಾಗಗಳಲ್ಲಿ ಟೈಫೂನ್ ಅಂತ ಕರೀತಾರೆ. ಫಿಲಿಪೈನ್ಸ್ ಭಾಗದಲ್ಲಿ ಬಗೋಯಿಸ್ ಅಂತ ಕರೀತಾರೆ. ವಿಶ್ವ ಓಝೋನ್ ದಿನವನ್ನ ಯಾವ ದಿನದಂದು ಆಚರಿಸುತ್ತಾರೆ? World Ozone Day is celebrated on which day?
ಉತ್ತರ ಆಪ್ಷನ್ ಮೂರು, ಸೆಪ್ಟೆಂಬರ್ ಹದಿನಾರು. ಓಝೋನ್ ಪದರ ನಮ್ಮನ್ನ ಸೂರ್ಯನಿಂದ ಬರುವಂತಹ ಅತಿ ನೇರಳೆ ಕಿರಣಗಳಿಂದ ರಕ್ಷಣೆ ಮಾಡ್ತಾ ಇದೆ. ಇಂತಹ ಮಹತ್ವದ ಓಝೋನ್ ಪದರದ ರಕ್ಷಣೆಯ ಬಗ್ಗೆ ವಿಶ್ವದಾದ್ಯಂತ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾರನ್ನ ವಿಶ್ವ ಓಝೋನ್ ದಿನ ಅಂತ ಆಚರಣೆ ಮಾಡಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಓಝೋನ್ ದಿನದ ಥೀಮ್ ಅಥವಾ ವಿಷಯ ಏನಂದ್ರೆ Montreal Protocol Advancing Climate Action. Ozone ಪದರದ ಬಗ್ಗೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಭೂಮಿಯ ಮೇಲೆ ಇಪ್ಪತ್ತು ಕಿಲೋಮೀಟರ್ ಎತ್ತರದಲ್ಲಿ ಶುರುವಾಗಿ ಐವತ್ತು ಕಿಲೋಮೀಟರ್ ವರೆಗೆ ವ್ಯಾಪಿಸಿರುವಂತಹ ಸಮೋಷ್ಣ ಮಂಡಲದಲ್ಲಿ ಓಝೋನ್ ಪದರದ ಇರುವಿಕೆಯನ್ನ ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಪತ್ತೆ ಮಾಡಲಾಯಿತು. ಓಝೋನ್ ಎನ್ನುವುದು ನೀಲಿ ಬಣ್ಣದ ನೈಸರ್ಗಿಕ ಅನಿಲವಾಗಿದೆ. ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಓಝೋನ್ ಅತಿ ಹೆಚ್ಚು ನೇರಳಾತೀತ ಕಿರಣಗಳನ್ನು ಹೀರಿಕೊಳ್ಳುವ ಅನಿಲವೆಂದು ಸಂಶೋಧನೆ ಮಾಡಲಾಯಿತು. ಓಝೋನ್ ಪದರದ ಅಳತೆಯನ್ನ ಡಾಬ್ಸನ್ ಯೂನಿಟ್ನಿಂದ ಅಳೆಯುತ್ತಾರೆ. ಈ ತರಹದ ವಿಶೇಷ ಹೊಂದಿರುವಂತಹ ಓಝೋನ್ ಪದರು ಮೊದಲ ಸಲ ಅಂಟಾರ್ಟಿಕಾದ ಮೇಲೆ ವಾಯುಮಂಡಲದಲ್ಲಿ ಓಝೋನ್ ಪದರಕ್ಕೆ ರಂಧ್ರವಾಗಿದೆ ಅಂತ ತಿಳಿದ ವಿಜ್ಞಾನಿಗಳು ಅದು ಕ್ಲೋರಿನ್ ಅಣು ಮತ್ತು ಕ್ಲೋರಿನ್ ಮೊನಾಕ್ಸೈಡ್ನಿಂದ ಉಂಟಾಗಿದೆ ಅಂತ ತಿಳಿದರು. ರಾಷ್ಟ್ರೀಯ ಇಂಜಿನಿಯರಿಂಗ್ ದಿನವನ್ನ ಯಾವ ದಿನದಂದು ಆಚರಿಸುತ್ತಾರೆ? National Engineering Day is celebrated on which day? ಉತ್ತರ ಆಪ್ಷನ್ ಮೂರು, ಸೆಪ್ಟೆಂಬರ್ ಹದಿನೈದು. ಭಾರತ ಕಂಡ ಶ್ರೇಷ್ಠ ಇಂಜಿನಿಯರ್ ಭಾರತ ರತ್ನ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಜನ್ಮದಿನ ಸೆಪ್ಟೆಂಬರ್ ಹದಿನೈದರಂದು ದೇಶದಾದ್ಯಂತ ಇಂಜಿನಿಯರ್ಗಳ ದಿನ ಅಂತ ಆಚರಿಸುತ್ತಾರೆ. ಸರ್ ಎಂ ವಿಶ್ವೇಶ್ವರಯ್ಯವರ ಬಗ್ಗೆ ನೋಡೋದಾದ್ರೆ, ಸರ್ ಎಂ ವಿಶ್ವೇಶ್ವರಯ್ಯ ಸಾವಿರದ ಎಂಟುನೂರ ಅರವತ್ತೊಂದು ಸೆಪ್ಟೆಂಬರ್ ಹದಿನೈದರಂದು ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿಯ ಸುಸಂಸ್ಕೃತ ಮನೆತನವಾಗಿರುವಂತಹ ಮಲಕನಾಡು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ದರು. ಇವರ ತಂದೆ ಶ್ರೀ ಶ್ರೀನಿವಾಸ ಶಾಸ್ತ್ರಿ, ತಾಯಿ ವೆಂಕಟಮ್ಮ. ಇವರು ಮೈಸೂರು ಸಂಸ್ಥಾನದ ಮುಖ್ಯ ಇಂಜಿನಿಯರ್ ಅಥವಾ ಚೀಫ್ ಇಂಜಿನಿಯರ್ ಆಗಿ, ಲೋಕೋಪಯೋಗಿ ಇಲಾಖೆಯ ಕಾರ್ಯದರ್ಶಿಯಾಗಿ ಸಾವಿರದ ಒಂಬೈನೂರ ಹನ್ನೆರಡರವರೆಗೆ ಕಾರ್ಯವನ್ನು ನಿರ್ವಹಿಸಿದರು. ಈ ಅವಧಿಯಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಕನ್ನಂಬಾಡಿ ಅಣೆಕಟ್ಟು ಕಟ್ಟಿದ್ದು ಇವರ ಗಮನಾರ್ಹ ಸಾಧನೆಯಾಗಿದೆ. ದಿವಾನ್ರಾಗಿ ವಿಶ್ವೇಶ್ವರಯ್ಯನವರು ಸಾವಿರದ ಒಂಬೈನೂರ ಹನ್ನೆರಡರಿಂದ ಸಾವಿರದ ಒಂಬೈನೂರ ಹದಿನೆಂಟರವರೆಗೆ ಮೈಸೂರು ಸಂಸ್ಥಾನದ ದಿವಾನ್ರಾಗಿದ್ದರು. ಕನ್ನಡ ನಾಡಿಗೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಏನಿದೆ ಅಂತ ಪರೀಕ್ಷೆಯಲ್ಲಿ ಪ್ರಶ್ನೆ ಬಂದರೆ, ಕೃಷ್ಣರಾಜಸಾಗರದ ನಿರ್ಮಾಣ, ಕೆ ಆರ್ ಎಸ್ ನಿರ್ಮಾಣ ಮಾಡಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು. ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯ ಚೇರ್ಮನ್ರಾಗಿ ಅದರ ಅಭಿವೃದ್ಧಿಗೆ ಕೊಡುಗೆ ನೀಡಿದ್ದಾರೆ. ಮೈಸೂರು ಸಾಬೂನು ಕಾರ್ಖಾನೆಯ ಸ್ಥಾಪನೆ ಮಾಡಿದ್ದಾರೆ. ಮೈಸೂರು ವಿಶ್ವವಿದ್ಯಾಲಯದ ಸ್ಥಾಪನೆ ಮಾಡಿದ್ದಾರೆ. ಮೈಸೂರು ಬ್ಯಾಂಕ್ ಅನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ. ಯಾರು? ವಿಶ್ವೇಶ್ವರಯ್ಯನವರು. ಮೈಸೂರು ಮತ್ತು ಬೆಂಗಳೂರಿನಲ್ಲಿ ಸಾರ್ವಜನಿಕ ಗ್ರಂಥಾಲಯಗಳನ್ನು ಸ್ಥಾಪನೆ ಮಾಡಿದರು. ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಅನ್ನು ಸ್ಥಾಪನೆ ಮಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕೂಡ ಇವರೇ ಸ್ಥಾಪನೆ ಮಾಡಿದರು. ಶ್ರೀ ಜಯ ಚಾಮರಾಜೇಂದ್ರ ವೃತ್ತಿ ಶಿಕ್ಷಣ ತರಬೇತಿ ಸಂಸ್ಥೆಯ ಸ್ಥಾಪನೆಯನ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಮಾಡಿದ್ದಾರೆ.
ಹಾಗಾದರೆ ವಿಶ್ವೇಶ್ವರಯ್ಯನವರ ಕೃತಿಗಳ ಪರಿಚಯವನ್ನು ನೋಡೋದಾದರೆ, Memoirs of my working life ಅಥವಾ ನನ್ನ ವೃತ್ತಿ ಜೀವನದ ನೆನಪುಗಳು ಎನ್ನುವುದು ಅವರ ಕೃತಿಯಾಗಿದೆ. ಕನ್ನಡಕ್ಕೆ ಡಾಕ್ಟರ್ ಗಜಾನನ ಶರ್ಮಾ ಅವರು ಅನುವಾದಿಸಿದ್ದಾರೆ. ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ ಹಾಗೂ ಸಾವಿರದ ಒಂಬೈನೂರ ಎರಡರಲ್ಲಿ ವಿಶ್ವೇಶ್ವರಯ್ಯನವರು ಮುಂಬೈನಲ್ಲಿ ಸೇವೆಯಲ್ಲಿದ್ದಾಗಲೇ Present State of Education in Mysore ಎನ್ನುವ ಪುಸ್ತಕವನ್ನು ಬರೆದು ಆಗಿನ ಮೈಸೂರು ಸಂಸ್ಥಾನದಲ್ಲಿರುವಂತಹ ಸ್ಥಿತಿಗತಿಗಳನ್ನು ಉತ್ತಮಪಡಿಸುವುದಕ್ಕಾಗಿ ಹಾಗೂ ಶಿಕ್ಷಣ ಕ್ಷೇತ್ರಕ್ಕೆ ಹಲವಾರು ರೂಪುರೇಷೆಗಳನ್ನು ಹಾಕಿದ್ದರು. ಮುಂಬೈ ರಾಜ್ಯದಲ್ಲಿ ಅವರು ಸೇವೆಯಲ್ಲಿದ್ದಾಗ ಪುಣೆ ನಗರದಲ್ಲಿ ಆಗಿನ ಮಹಾನಾಯಕರಾಗಿದ್ದಂತಹ ಲೋಕಮಾನ್ಯ ತಿಲಕ್, ರಾನಡೆಯವರು ಮತ್ತು ಗೋಪಾಲಕೃಷ್ಣ ಗೋಖಲೆ ಅವರಿಂದ ದೇಶ ಪ್ರೇಮವನ್ನು ಬೆಳೆಸಿಕೊಂಡರು. ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷದ ಕ್ರೀಡಾ ಕ್ಯಾಲೆಂಡರ್ಗೆ ಪಿಟ್ಟು ಅನ್ನು ಸೇರಿಸಿದೆ? Which state government has added Pittu to the sports calendar for the academic year two thousand twenty four to twenty five recently? ಉತ್ತರ ಆಪ್ಷನ್ ನಾಲ್ಕು, ಮಧ್ಯಪ್ರದೇಶ ಸರ್ಕಾರ. ಮಧ್ಯಪ್ರದೇಶ ಸರ್ಕಾರವು ತನ್ನ ಕಾಲೇಜುಗಳಿಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕ್ರೀಡಾ ಕ್ಯಾಲೆಂಡರ್ಗೆ ಪಿಟ್ಟುವನ್ನು ಸೇರಿಸಿದೆ. ಪಿಟ್ಟು ಅಂದರೆ ನಿಮ್ಮ ಊರಲ್ಲಿರೋ ಪಿಂಟು ಅಲ್ಲ, ನೆನಪಿಟ್ಟುಕೊಳ್ಳಿ. ಪಿಟ್ಟು ಭಾಗವತ ಪುರಾಣದಲ್ಲಿ ಉಲ್ಲೇಖಿಸಲಾಗಿರುವಂತಹ ಶ್ರೀಕೃಷ್ಣನಿಗೆ ಸಂಬಂಧಿಸಿರುವಂತಹ ಸಾಂಪ್ರದಾಯಿಕ ಆಟವಾದ ಪಿಟ್ಟುವನ್ನ ಪುನರುಜ್ಜೀವನಗೊಳಿಸುವುದು ಇದರ ಗುರಿಯಾಗಿದೆ. ಪರೀಕ್ಷೆಯಲ್ಲಿ ಕೇಳ್ತಾರೆ, ಪಿಟ್ಟು ಯಾರಿಗೆ ಸಂಬಂಧಿಸಿರುವಂತಹ ಆಟ ಅಂದ್ರೆ ಶ್ರೀಕೃಷ್ಣನಿಗೆ ಸಂಬಂಧಿಸಿರುವಂತಹ ಆಟ. ಇದನ್ನ ಮಧ್ಯಪ್ರದೇಶ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತನ್ನ ಕ್ರೀಡಾ ಕ್ಯಾಲೆಂಡರ್ಗೆ, ಸ್ಪೋರ್ಟ್ಸ್ ಕ್ಯಾಲೆಂಡರ್ಗೆ ಪಿಟ್ಟುವನ್ನ ಸೇರಿಸಿದೆ. ಪಿಟ್ಟುವನ್ನ ಇಪ್ಪತ್ತಾರು ಮೀಟರ್ ಬೈ ಹದಿನಾಲ್ಕು ಮೀಟರ್ ಮೈದಾನದಲ್ಲಿ ಆರು ಆಟಗಾರರ ಎರಡು ತಂಡಗಳೊಂದಿಗೆ ಆಡಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಧಾನಮಂತ್ರಿಯವರ ಉಲ್ಲೇಖದ ನಂತರ ಈ ಕ್ರೀಡೆ ಅಂದರೆ ಪಿಟ್ಟು ಕ್ರೀಡೆ ಗಮನವನ್ನು ಸೆಳೆಯಿತು. ಇದನ್ನು ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಪ್ರದರ್ಶನ ಮಾಡಲಾಯಿತು. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಕಲಾಶ್ರೀ ಗೌರವ ಪ್ರಶಸ್ತಿಗೆ ಯಾರು ಆಯ್ಕೆಯಾಗಿದ್ದಾರೆ? Who has been selected for Karnataka Kalashri Honorary Award of Karnataka Sangeet Nritya Academy for the year two thousand twenty three to twenty four? ಉತ್ತರ ಆಪ್ಷನ್ ನಾಲ್ಕು, ಡಿ ಕುಮಾರ ದಾಸ್. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಗಳನ್ನು ಪ್ರಕಟಿಸಿದ್ದು, ಗೌರವ ಪ್ರಶಸ್ತಿಗೆ ಗಾಯಕರಾಗಿರುವಂತಹ ಡಿ ಕುಮಾರದಾಸ್ ಇವರು ಬಳ್ಳಾರಿಯವರು ಹಾಗೂ ರಾಯಚೂರಿನ ಅಂಬಯ್ಯ ನುಲಿಯವರನ್ನ ಆಯ್ಕೆ ಮಾಡಿದ್ದಾರೆ. ಈ ಅಕಾಡೆಮಿ ಅಧ್ಯಕ್ಷೆ ಶುಭಾ ಧನಂಜಯ್ ಅವರು ಪ್ರಶಸ್ತಿ ಪುರಸ್ಕೃತರ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ, ನೃತ್ಯ ಸೇರಿದಂತೆ ವಿವಿಧ ವಿಭಾಗಗಳಿಂದ ಹದಿನೈದು ಕಲಾವಿದರು ವಾರ್ಷಿಕ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಈ ಗೌರವ ಪ್ರಶಸ್ತಿಯು ತಲಾ ಐವತ್ತು ಸಾವಿರ ರೂಪಾಯಿ ನಗದು, ವಾರ್ಷಿಕ ಪ್ರಶಸ್ತಿ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ ನಗದನ್ನು ಹೊಂದಿದೆ.
ಕರ್ನಾಟಕ ಕಲಾಶ್ರೀ ಪಡೆದಿರುವಂತಹ ಇತರರು ಯಾರಂದ್ರೆ ಕರ್ನಾಟಕ ಸಂಗೀತದಲ್ಲಿ ಪದ್ಮಾ ಗುರುದತ್ ಇವರು ಬೆಂಗಳೂರಿನವರು ಗಾಯನ ವಿಭಾಗದಲ್ಲಿ, ರೇವತಿ ಕಾಮತ್ ಇವರು ಮೈಸೂರಿನವರು ವೀಣೆಯಲ್ಲಿ, ವಿ ರಮೇಶ್ ಇವರು ಕೋಲಾರದವರು ನಾದಸ್ವರ ವಿಭಾಗದಲ್ಲಿ, ಕದ್ರಿ ರಮೇಶ್ನಾಥ್ ಇವರು ಮಂಗಳೂರಿನವರು ಸ್ಯಾಕ್ಸೋಫೋನ್ನ ವಿಭಾಗದಲ್ಲಿ ಕಲಾಶ್ರೀ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಹಿಂದೂಸ್ತಾನಿ ಸಂಗೀತ ವಿಭಾಗದಲ್ಲಿ ವಿರೂಪಾಕ್ಷ ರೆಡ್ಡಿ ಓಣಿಮನಿ ಇವರು ಕೊಪ್ಪಳದವರು ಗಾಯನ ವಿಭಾಗದಲ್ಲಿ, ಶಫಿ ಖಾನ್ ಇವರು ಧಾರವಾಡದವರು ಸಿತಾರ್ ವಿಭಾಗದಲ್ಲಿ, ಸತೀಶ್ ಹಂಪಿಹೊಳಿ ಇವರು ಹುಬ್ಬಳ್ಳಿಯವರು ತಬಲಾ ವಿಭಾಗದಲ್ಲಿ ಹಿಂದೂಸ್ತಾನಿ ವಿಭಾಗದಲ್ಲಿ ಕಲಾಶ್ರೀ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ನೃತ್ಯ ವಿಭಾಗದಲ್ಲಿ ಸವಿತಾ ಅರುಣ ಇವರು ಬೆಂಗಳೂರಿನವರು, ಮಾಲಾ ಶಶಿಕಾಂತ್ ಬೆಂಗಳೂರು, ಶಮೀಳಾ ಶರ್ಮಿಳಾ ಮುಖರ್ಜಿ ಬೆಂಗಳೂರಿನವರು, ಸೈಯದ್ ಸಲಾವುದ್ದೀನ್ ಪಾಷಾ ಇವರು ಆನೇಕಲ್ನವರು ನೃತ್ಯ ವಿಭಾಗದಲ್ಲಿ ಕಲಾಶ್ರೀ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಸುಗಮ ಸಂಗೀತ ವಿಭಾಗದಲ್ಲಿ ಆನಂದ್ ಮಾದಲಗೆರೆ ಇವರು ಬೆಂಗಳೂರಿನವರು ಪಡೆದುಕೊಂಡಿದ್ದಾರೆ. ಕಥಾ ಕೀರ್ತನ ವಿಭಾಗದಲ್ಲಿ ಎಸ್ ಎಂ ನಾಗರಾಜಾಚಾರ್ ಇವರು ಮಂಡ್ಯದವರು ಪಡೆದುಕೊಂಡಿದ್ದಾರೆ. ಗಮಕ ವಿಭಾಗದಲ್ಲಿ ಜಿ ಎಸ್ ನಾರಾಯಣ ಇವರು ಬೆಂಗಳೂರಿನವರು, ಕೆ ಆರ್ ಎಸ್ ಪ್ರಸನ್ನ ಹೊರದೇಶದ ಕನ್ನಡ ಕಲಾವಿದರಾಗಿರುವಂತಹ ಅಮೆರಿಕದ ಕೆ ಆರ್ ಎಸ್ ಪ್ರಸನ್ನ ಅವರು ಗಮಕ ವಿಭಾಗದಲ್ಲಿ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಸಂಘ ಸಂಸ್ಥೆ ವಿಭಾಗದಲ್ಲಿ ಶ್ರೀವಾಣಿ ಸ್ಕೂಲ್ ಎಜುಕೇಷನ್ ಟ್ರಸ್ಟ್ ಬೆಂಗಳೂರು ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ದುರ್ಗಾ ಪೂಜೆ ಯಾವ ರಾಜ್ಯದ ಮುಖ್ಯ ಹಬ್ಬವಾಗಿದೆ? Durga Puja is the main festival of which state? ಉತ್ತರ ಆಪ್ಷನ್ ಎರಡು ಪಶ್ಚಿಮ ಬಂಗಾಳ. ದುರ್ಗಾ ಪೂಜೆಯು ಪಶ್ಚಿಮ ಬಂಗಾಳದ ಪ್ರಮುಖ ಹಬ್ಬವಾಗಿದೆ. ಈ ಹಬ್ಬವನ್ನು ದುರ್ಗಾದೇವಿಯು ಮಹಿಷಾಸುರ ಎಂಬ ರಾಕ್ಷಸನ ಮೇಲೆ ವಿಜಯ ಸಾಧಿಸಿದ ಗೌರವಾರ್ಥವಾಗಿ ಆಚರಿಸಲಾಗುತ್ತದೆ. ಈ ಹಬ್ಬವು ಪ್ರತಿ ವರ್ಷ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಬರುತ್ತೆ. ಹಿಲ್ಸಾ ಮೀನು ಪಶ್ಚಿಮ ಬಂಗಾಳದಲ್ಲಿ ದುರ್ಗಾ ಪೂಜೆಯನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡಲಾಗುತ್ತೆ. ಹಬ್ಬಕ್ಕೆ ಬಂಗಾಳಿಗಳು ತರಹೇವಾರಿ ತಿನಿಸುಗಳನ್ನು ತಯಾರಿಸುವುದು ಸಾಮಾನ್ಯವಾಗಿದ್ದು, ಅದರಲ್ಲೂ ಬಾಂಗ್ಲಾದೇಶದಿಂದ ರಫ್ತಾಗುತ್ತಿದ್ದಂತಹ ವಿಶೇಷ ರುಚಿ ಉಳ್ಳ ಹಿಲ್ಸಾ ಮೀನಿನ ಖಾದ್ಯವು ಮೆನುವಿನಲ್ಲಿ ಖಾಯಂ ಆಗಿರ್ತಾ ಇತ್ತು. ಆದರೆ ಈ ಬಾರಿ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರವು ಹಿಲ್ಸಾ ಮೀನುಗಳ ರಫ್ತನ್ನು ನಿಷೇಧ ಮಾಡಿರುವುದರಿಂದ ಬಂಗಾಳಿಗಳಿಗೆ ಭಾರಿ ನಿರಾಸೆ ತಂದಿಟ್ಟಿದೆ. ವಿಶ್ವದ ಅತ್ಯುತ್ತಮ ಮೀನುಗಳಲ್ಲಿ ಒಂದೆನಿಸಿರುವಂತಹ ಹಿಲ್ಸಾ ಮೀನು ಸೂಪರ್ ಟೇಸ್ಟ್ ಅನ್ನು ಹೊಂದಿರುತ್ತೆ, ವಿಶೇಷ ರುಚಿ ಹೊಂದಿರುತ್ತೆ. ನಾನು ತಿಂದಿಲ್ಲ, ಓಕೆ, ನಾರ್ಮಲ್ ಆಗಿ ಹೇಳ್ತಾ ಇದ್ದೇನೆ. ಜಾಗತಿಕ ಮಟ್ಟದಲ್ಲಿ ಭರ್ಜರಿ ಬೇಡಿಕೆ ಇದೆ. ಬಾಂಗ್ಲಾದೇಶವು ಭಾರತಕ್ಕೆ ಈ ಮೀನುಗಳ ಒಂದು ರಫ್ತು ನಿಷೇಧ ಮಾಡಿರುವುದರಿಂದ ಭಾರತೀಯರ ಪಾಕ ಪದ್ಧತಿಯಿಂದ ಇದು ಕಾಣೆಯಾಗಿದೆ, ಕಾಣೆ ಆಗಲಿದೆ. ಭಾರತದಲ್ಲಿ ಈ ಮೀನುಗಳು ಲಭ್ಯವಿದ್ದರೂ ಕೂಡ ಪದ್ಮಾ ನದಿಯಲ್ಲಿ ಕಂಡುಬರುವಂತಹ ಬಾಂಗ್ಲಾದೇಶದ ಪ್ರಭೇದ ಪ್ರಭೇದಕ್ಕೆ ಭಾರಿ ಬೇಡಿಕೆ ಇದೆ. ವಿಶ್ವದಲ್ಲಿರುವ ಹಿಲ್ಸಾ ಮೀನುಗಳ ಪೈಕಿ ಶೇಕಡ ಎಪ್ಪತ್ತರಷ್ಟನ್ನ ಬಾಂಗ್ಲಾದೇಶ ಹೊಂದಿದೆ. ಅಲಂಕಾರಿಕ ಮೀನುಗಳ ಕುರಿತು ಮಾಹಿತಿ ನೀಡಲು ಕೇಂದ್ರೀಯ ಸಿಹಿ ನೀರು ಜಲಕೃಷಿ ಕೇಂದ್ರವು ಯಾವ ಆ್ಯಪ್ ಅನ್ನು ಬಿಡುಗಡೆ ಮಾಡಿದೆ? Which app has been launched by Central Fresh Water Aquaculture Centre to provide information about ornamental fish?
ಉತ್ತರ ಆಪ್ಷನ್ ಎರಡು, ರಂಗೀನ್ ಮಚ್ಲಿ. ದೇಶದಲ್ಲಿ ಅಲಂಕಾರಿಕ ಮೀನುಗಾರಿಕೆಗೆ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ಅಧೀನದಲ್ಲಿ ಬರುವಂತಹ ಕೇಂದ್ರೀಯ ಸಿಹಿನೀರು ಜಲಕೃಷಿ ಸಂಸ್ಥೆಯು ರಂಗೀನ್ ಮಚ್ಲಿ ಹೆಸರಿನ ಮೊಬೈಲ್ ಆ್ಯಪ್ ಅನ್ನು ಬಿಡುಗಡೆ ಮಾಡಿದೆ. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಡಿ ಈ ಆ್ಯಪ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಈ ಆ್ಯಪ್ನಲ್ಲಿ ಎಂಟು ಭಾಷೆಗಳಲ್ಲಿ ಮಾಹಿತಿ ದೊರೆಯಲಿದೆ. ಅಲಂಕಾರಿಕ ಮೀನು ಅಥವಾ ಆರ್ನಮೆಂಟಲ್ ಫಿಶ್ ಕೃಷಿಕರು ಮತ್ತು ಅಕ್ವೇರಿಯಂ ಮಾಲೀಕರಿಗೆ ಮೀನು ಸಾಕಾಣಿಕೆ ಬಗ್ಗೆ ಮಾಹಿತಿ ಇದನ್ನು ಈ ಒಂದು ಆ್ಯಪ್ ಒದಗಿಸಲಿದೆ. ಗೂಗಲ್ ಪ್ಲೇಸ್ನ ಪ್ಲೇಸ್ಟೋರ್ನಲ್ಲಿ ಇದನ್ನು ಡೌನ್ಲೋಡ್ ಮಾಡ್ಕೋಬಹುದಾಗಿದೆ. ಅಲಂಕಾರಿಕ ಮೀನುಗಳ ಸಂರಕ್ಷಣೆ, ತಳಿ ವೈವಿಧ್ಯತೆ, ಅಭಿವೃದ್ಧಿ, ನಿರ್ವಹಣೆ, ಮೀನುಗಳು, ಆಹಾರ ಸೇರಿದಂತೆ ಸಮಗ್ರ ಮಾಹಿತಿ ಈ ಆ್ಯಪ್ನಲ್ಲಿ ದೊರೆಯಲಿದೆ. ಅಲ್ಲದೆ ಹತ್ತಿರದಲ್ಲಿರುವಂತಹ ಅಕ್ವೇರಿಯಂ ಅಂಗಡಿಗಳ ಬಗ್ಗೆ ಮಾಹಿತಿ ಕೂಡ ಇದರಲ್ಲಿ ಇರಲಿದೆ. ಇದರಿಂದ ಸ್ಥಳೀಯ ವ್ಯಾಪಾರಕ್ಕೆ ಉತ್ತೇಜನ ಸಿಗಲಿದೆ ಅಂತ ಕೇಂದ್ರ ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕಾ ಸಚಿವಾಲಯ ತಿಳಿಸಿದೆ. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಇತ್ತೀಚೆಗೆ ನಾಲ್ಕು ವರ್ಷಗಳ ಅನುಷ್ಠಾನವನ್ನು ಪೂರ್ಣಗೊಳಿಸಿದ್ದು, ಇದನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? Pradhan Mantri Matsya Sampada Yojana recently completed four years of implementation was launched in which year? ಉತ್ತರ ಆಪ್ಷನ್ ಎರಡು, ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ P M M S Y ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭವಾಗಿದ್ದು, ಇದೀಗ ನಾಲ್ಕು ವರ್ಷಗಳನ್ನು ಪೂರೈಕೆ ಮಾಡಿದೆ. ಇದು ಮೀನುಗಾರಿಕೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಸಚಿವಾಲಯದ ಅಡಿಯಲ್ಲಿ ಮೀನುಗಾರಿಕಾ ಇಲಾಖೆಯ ಒಂದು ಪ್ರಮುಖ ಯೋಜನೆಯಾಗಿದೆ. ಯಾವುದು? P M M S Y. ಈ ಯೋಜನೆಯು ಉಪ ಈ ಯೋಜನೆಯ ಉಪಕ್ರಮಗಳು ಮತ್ತು ಯೋಜನೆಗಳ ಸಂಯೋಜನೆಯ ಮೂಲಕ ಮೀನುಗಾರಿಕಾ ವಲಯವನ್ನು ಉತ್ತೇಜಿಸುವಂತಹ ಗುರಿಯನ್ನು ಹೊಂದಿದೆ. P M M S Y ಎಂಬುದು ಕೇಂದ್ರ ವಲಯದ ಯೋಜನೆ ಅಥವಾ ಸೆಂಟ್ರಲ್ ಸೆಕ್ಟರ್ ಮತ್ತು ಕೇಂದ್ರ ಪ್ರಾಯೋಜಿತ ಯೋಜನೆ ಅಥವಾ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಎಂಬ ಎರಡು ಘಟಕಗಳನ್ನು ಹೊಂದಿದೆ. ಭಾರತವು ಮೂರನೇ ಅತಿದೊಡ್ಡ ಮೀನು ಉತ್ಪಾದಕವಾಗಿದೆ ಮತ್ತು ಜಾಗತಿಕವಾಗಿ ಜಲಚರಗಳಲ್ಲಿ ಎರಡನೇ ಸ್ಥಾನದಲ್ಲಿ ಭಾರತ ಇದೆ. ಮೀನು ಉತ್ಪಾದನೆಯಲ್ಲಿ ಆಂಧ್ರ ಪ್ರದೇಶವು ಮುಂಚೂಣಿಯಲ್ಲಿದೆ. ಮೀನುಗಾರಿಕೆ ವಲಯವು ಭಾರತದಲ್ಲಿ ಮೂವತ್ತು ದಶಲಕ್ಷಕ್ಕೂ ಹೆಚ್ಚು ಜೀವನೋಪಾಯವನ್ನು ಬೆಂಬಲಿಸುತ್ತದೆ. P M M S Y ನೀಲಿ ಕ್ರಾಂತಿಯ ಮೂಲಕ ಮೀನುಗಾರಿಕಾ ವಲಯದ ಸುಸ್ಥಿರ ಬೆಳವಣಿಗೆಗೆ ಗುರಿಯಾಗಿದೆ. ಕ್ರಾಂತಿಗಳು ಅಂದಮೇಲೆ ಪರೀಕ್ಷೆಯಲ್ಲಿ ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಲಾಗಿದ್ದಾರೆ, ಯಾವ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಅದನ್ನ ಲಿಸ್ಟ್ ಅನ್ನು ನಿಮಗೆ ಇಲ್ಲಿ ತೋರಿಸಲಾಗಿದೆ. ಭಾರತದ ವಿವಿಧ ವರ್ಣ ಅಥವಾ ಬಣ್ಣದ ಕ್ರಾಂತಿಗಳು. ರಜತ ಕ್ರಾಂತಿ ಅಥವಾ ಬೆಳ್ಳಿ ಕ್ರಾಂತಿ, ಇದು ಮೊಟ್ಟೆಗೆ ಸಂಬಂಧಿಸಿದೆ. ಹಸಿರು ಕ್ರಾಂತಿ ಇದು ಕೃಷಿಗೆ ಸಂಬಂಧಿಸಿದೆ. ಹಸಿರು ಕ್ರಾಂತಿಯ ಪಿತಾಮಹ ಎಂ ಎಸ್ ಸ್ವಾಮಿನಾಥನ್. ಕಂದು ಕ್ರಾಂತಿ ಅಥವಾ ಇದು ಚರ್ಮ ಅಥವಾ ಅಸಾಂಪ್ರದಾಯಿಕ ಇಂಧನಕ್ಕೆ ಸಂಬಂಧಿಸಿದೆ. ನೀಲಿ ಕ್ರಾಂತಿ ಅಥವಾ ಇದು ಮೀನಿಗೆ ಸಂಬಂಧಿಸಿದೆ, ನೀಲಿ ಕ್ರಾಂತಿ. ಶ್ವೇತ ಕ್ರಾಂತಿ ಅಥವಾ ಕ್ಷೀರ ಕ್ರಾಂತಿ, ಇದು ಹಾಲು ಹಾಲಿನ ಉತ್ಪನ್ನಕ್ಕೆ ಸಂಬಂಧಿಸಿದೆ. ಕ್ಷೀರ ಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್.
ಕಪ್ಪು ಕ್ರಾಂತಿ ಇದು ಕಲ್ಲಿದ್ದಲು ಅಥವಾ ಪೆಟ್ರೋಲಿಯಂ ಉತ್ಪನ್ನಕ್ಕೆ ಸಂಬಂಧಿಸಿದೆ. ಹಳದಿ ಕ್ರಾಂತಿ ಇದು ಎಣ್ಣೆ ಕಾಳಿಗೆ ಸಂಬಂಧಿಸಿದೆ. ಹಳದಿ ಕ್ರಾಂತಿಯ ಪಿತಾಮಹ ಸ್ಯಾಮ್ ಪಿತ್ರೋಡಾ. ಸುವರ್ಣ ಅಥವಾ ಚಿನ್ನದ ಕ್ರಾಂತಿ ತೋಟಗಾರಿಕೆ ಸಂಬಂಧಿಸಿದೆ. ಗೋಲ್ಡನ್ ಫೈಬರ್ ಕ್ರಾಂತಿ ಸೆಣಬಿಗೆ ಸಂಬಂಧಿಸಿದೆ. ಹಸಿರು ಚಿನ್ನದ ಕ್ರಾಂತಿ ಬಿದಿರಿಗೆ ಸಂಬಂಧಿಸಿದೆ. ಪಿಂಕ್ ಕ್ರಾಂತಿ ಈರುಳ್ಳಿ, ಔಷಧೀಯ ಸಸ್ಯಗಳು ಮತ್ತು ಸೀಗಡಿಗೆ ಸಂಬಂಧಿಸಿದೆ. ಕೆಂಪು ಕ್ರಾಂತಿ ಮಾಂಸ ಮತ್ತು ಟೊಮ್ಯಾಟೊಗೆ ಸಂಬಂಧಿಸಿದೆ. ಸಿಲ್ವರ್ ಫೈಬರ್ ಕ್ರಾಂತಿ ಇದು ಹತ್ತಿಗೆ ಸಂಬಂಧಿಸಿದೆ. ಬೂದು ಕ್ರಾಂತಿ ಇದು ಉಣ್ಣೆ ಮತ್ತು ರಸಗೊಬ್ಬರಕ್ಕೆ ಸಂಬಂಧಿಸಿದೆ. ದುಂಡು ಕ್ರಾಂತಿ ಇದು ಆಲೂಗಡ್ಡೆಗೆ ಸಂಬಂಧಿಸಿದೆ. ಓಕೆ, ಈ ಒಂದು ಮಾಹಿತಿ ನಿಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಕೊಳ್ತೀವಿ. ವೆರಿ ಇಂಪಾರ್ಟೆಂಟ್, ಬರೆದಿಟ್ಕೊಳ್ಳಿ, ಇದನ್ನ ಸ್ಕ್ರೀನ್ ಶಾಟ್ ಅನ್ನು ತೆಗೆದಿಟ್ಕೊಳ್ಳಿ, ಅಥವಾ ನಮ್ಮ ಮುಂಬರುವಂತಹ ಅಕ್ಟೋಬರ್ ಮಾಸಪತ್ರಿಕೆಯಲ್ಲಿ ಇದು ಪ್ರಕಟ ಆಗತ್ತೆ, ತೊಂದರೆ ಇಲ್ಲ, ನೋಟ್ಸ್ ಮಾಡ್ಕೊಳ್ಳುವಂತ ಅಗತ್ಯ ಇಲ್ಲ, ಮ್ಯಾಗಝಿನ್ ತೆಗೆದಬಹುದು ನೀವು. ಈಗಾಗಲೇ ನಿಮಗೆ ತಿಳಿಸಿರುವಂತೆ ಇಲ್ಲಿ ನೋಡಬಹುದು ಸ್ಕ್ರೀನ್ ಮೇಲೆ ಸೆಪ್ಟೆಂಬರ್ ಮಾಸಪತ್ರಿಕೆಯನ್ನು ನೀವು ಪಡ್ಕೋಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಿಂದ ಸೆಪ್ಟೆಂಬರ್ವರೆಗಿನ ಒಟ್ಟು ಒಂಬತ್ತು ತಿಂಗಳ ಮಾಸಪತ್ರಿಕೆ ಇರುವಂತಹ ಸೆಟ್ ಕೇವಲ ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿಗೆ ಕಳಿಸ್ತಾ ಇದ್ದೇವೆ. ಯಾವುದೇ ಪೋಸ್ಟಲ್ ಚಾರ್ಜ್ ಇರೋದಿಲ್ಲ, ಡೆಲಿವರಿ ಚಾರ್ಜ್ ಇರೋದಿಲ್ಲ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಓಕೆ, ಒಂಬತ್ತು ಮ್ಯಾಗಝಿನ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಓಕೆ, ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಈ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಹಳೇದು ನಿಮಗೆ ಸಿಗಲ್ಲ, ಯಾಕಂದ್ರೆ ಆಯಾ ತಿಂಗಳೇ ಖಾಲಿಯಾಗಿಬಿಡುತ್ತೆ ಹಳೆ ಮಾಸಪತ್ರಿಕೆಗಳು. ಈಗ ನಿಮಗೆ ಈ ಬುಕ್ ಸ್ಟೋರ್ಗಳಲ್ಲಿ ಸೆಪ್ಟೆಂಬರ್ ಮಾಸಪತ್ರಿಕೆ ಮಾತ್ರ ಸಿಗುವಂತ ಸಾಧ್ಯತೆ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ನಿಮಗೆ ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಿಯಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನಮ್ಮ ಎಲ್ಲಾ ಮಾಸಪತ್ರಿಕೆಗಳು ಲಭ್ಯ ಇರುವಂತೆ ನೋಡಿಕೊಂಡಿದ್ದೇವೆ. ಆಮೇಲೆ ಧಾರವಾಡದಲ್ಲಿ ಶ್ರೀನಗರ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್, ಇಲ್ಲಿ ನಮ್ಮ ಮಾಸಪತ್ರಿಕೆಗಳು ಹಳೆಯ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಹಿಂಗಾಗಿ ವಿಶೇಷವಾಗಿ ಈ ಬುಕ್ ಸ್ಟಾಲ್ಗಳನ್ನ ನಾವು ಹೇಳ್ತಾ ಇದ್ದೇವೆ. ಉಳಿದಂತೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಆಯಾ ತಿಂಗಳುಗಳ ಮಾಸಪತ್ರಿಕೆ ವಿಶೇಷವಾಗಿ ಲಭ್ಯ ಇರುತ್ತೆ. ಹಳೆಯ ತಿಂಗಳದು ಆಲ್ಮೋಸ್ಟ್ ಖಾಲಿಯಾಗಿರುತ್ತೆ. ಖಾಲಿಯಾಗಿದ್ರೆ ತೊಂದರೆ ಇಲ್ಲ, ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ, ನಾವೇ ಖುದ್ದಾಗಿ ನಮ್ಮ ಕಚೇರಿಯಿಂದ ನಿಮ್ಮ ಮನೆ ಬಾಗಿಲಿಗೆ ಆ ಮಾಸಪತ್ರಿಕೆಗಳನ್ನ ತಲುಪಿಸ್ತೇವೆ. ಧನ್ಯವಾದ.